ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಕಾಂತ್. ನಿಮಗೆ ಗೊತ್ತಾ, ತುಮಕೂರು ಜಿಲ್ಲೆಯಲ್ಲಿ ಅಂಗನವಾಡಿಗಳಲ್ಲಿ ಸಹಾಯಕಿಯರಾಗಿ ಮತ್ತು ಶಿಕ್ಷಕಿಯರಾಗಿ ಕೆಲಸ ಮಾಡ್ತಕ್ಕಂಥ ಅನೇಕ ಮಹಿಳಾ ಸಿಬ್ಬಂದಿಗಳು ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿ ಪಡೆದವರು ಹೆಚ್ಚಾಗಿದ್ದಾರೆ ಅಂತಕ್ಕಂಥದ್ದು ಇತ್ತೀಚಿನ ವರದಿ. ಹಾಗೆ ನೋಡಿದಾಗ ನಮ್ಮ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಅಂಚಲ್ದೊರೆಯ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಸರ್ಕಾರ ಆರಂಭ ಮಾಡಿರ್ತಕ್ಕಂಥ ಎಲ್ ಕೆ ಜಿ ಮತ್ತು ಯು ಕೆ ಜಿಗೆ ಸರ್ಕಾರ ಒಬ್ಬ ಅತಿಥಿ ಶಿಕ್ಷಕಿಯಾಗಿ ಈ ಶೀಲಾ ಎನ್ನುವ ಶಿಕ್ಷಕಿಯನ್ನು ನೇಮಕ ಮಾಡಿದೆ. ಇವರು ಪ್ರೀ ಪ್ರೈಮರಿ ಟೀಚರ್ ಟ್ರೈನಿಂಗ್ ಜೊತೆಗೆ ಸ್ನಾತಕೋತ್ತರ ಪದವಿ ಪಡೆದವರಾಗಿದ್ದಾರೆ. ಇದರಿಂದ ಇಲ್ಲಿನ ಮಕ್ಕಳ ಮೇಲೆ ಕಲಿಕಾ ಮಟ್ಟದ ಮೇಲೆ ಪರಿಣಾಮ ಮತ್ತು ಗುಣಾತ್ಮಕ ಶಿಕ್ಷಣ ಸಿಗುತ್ತೆ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಹೆಚ್ಚೆಚ್ಚು ವಿದ್ಯಾರ್ಹತೆಯನ್ನು ಗಳಿಸಿರ್ತಕ್ಕಂಥ ಶಿಕ್ಷಕರಿಂದ ಅಲ್ಲಿನ ಮಕ್ಕಳಿಗೆ ಪರಿಣಾಮಕಾರಿ ಬೋಧನೆ ಸಿಗ್ತಕ್ಕಂಥದ್ದು ಮತ್ತೊಂದು ವಿಶೇಷ. ಹೆಚ್ಚು ವಿದ್ಯಾರ್ಹತೆಯನ್ನು ಹೊಂದಿದ್ರೂ ಕೂಡ ಕೆಳ ಹಂತದ ಈ ಶಾಲೆಗಳಿಗೆ ಪಾಠ ಮಾಡುವುದು ಸರಿಯಲ್ಲ ಅಂತಕ್ಕಂಥದ್ದು ಒಂದು ಕೀಳರಿಮೆಯನ್ನು ಹೊಂದದೆ ತಮ್ಮ ಊರಿನಲ್ಲೇ ಇರತಕ್ಕಂಥ ಈ ಕೆಲಸವನ್ನು ಮಾಡುವುದರ ಜೊತೆಗೆ ಒಂದು ಸೇವೆಯನ್ನು ಕೊಟ್ಟಂತಾಗುತ್ತದೆ ಅಂತಕ್ಕಂಥ ಈ ಶಿಕ್ಷಕಿಯ ಮನೋಭಾವ ಈ ಊರಿನ ಈ ಶಾಲೆಗೆ ಒಂದು ಸೇವೆ ಅಂತಕ್ಕಂಥದ್ದು ಮತ್ತೊಂದು ವಿಶೇಷ. ಸರ್ಕಾರವೇನೋ ಸರ್ಕಾರಿ ಶಾಲೆಗಳಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ತರಗತಿಗಳಿಗಾಗ್ಬೋದು, L P S, H P S ತರಗತಿಗಳಿಗೆ English ಮೀಡಿಯಮನ್ನು ಮಾಡಬೇಕು ಅಂತ ಅಂತಕ್ಕಂಥದ್ದು ಸರ್ಕಾರದ ಇರಾದೆ ಮತ್ತು ಅನುಷ್ಠಾನ ಮಾಡ್ತಾ ಇದೆ. ಇಂತಹ ಸರ್ಕಾರದ ಯೋಜನೆಗೆ ಈ ರೀತಿ ಹೆಚ್ಚೆಚ್ಚು ವಿದ್ಯಾರ್ಹತೆಯನ್ನು ಹೊಂದಿದವರು ಇಂತಹ ಶಾಲೆಗಳಿಗೆ ಬೋಧನೆ ಮಾಡಲು ಅತಿ ಶಿಕ್ಷ ಅತಿಥಿ ಶಿಕ್ಷಕರಾಗಿ ನೇಮಕಗೊಂಡರೆ ಮತ್ತಷ್ಟು ಪರಿಣಾಮಕಾರಿ ಶಿಕ್ಷಣ ಸಿಗುತ್ತೆ.